ನಾವೀಗ 443 ಮಿಲಿಯನ್ ವರ್ಷಗಳ ಹಿಂದಿದ್ದೇವೆ. ಈ ಕಾಲದ ಭೂಮಿ ನಮ್ಗೆ ಹೀಗೆ ಕಾಣ್ತಾ ಇತ್ತು. ಪ್ರಾಣಿಗಳು ಮತ್ತು ಸಸ್ಯಗಳು ಎರಡು ಭೂಮಿಯ ಮೇಲೆ ಬರೋದಕ್ಕೆ ಶುರುವಾಗ್ತವೆ. ಮತ್ತೆ ಜೀವರಾಶಿ ಭೂಮಿ ಮೇಲೆ ಬರೋದಕ್ಕೆ ಇಷ್ಟು ಸಮಯ ಏನು ತಗೊಳ್ತು ಅಂತ ಈ ಪಳೆಯುಳಿಕೆಯಲ್ಲಿ ನಾವು ಮೊದಲು ಮೊದಲು ಎಲೆಗಳನ್ನ ಗುರುತಿಸ್ಬೋದು. ಮೊದಲು ಮೊದಲು ರಚನೆ ಆಗಿದ್ದ ಮೀನುಗಳಲ್ಲಿ ಒಸಡೇ ಇರ್ಲಿಲ್ಲ, ಹಲ್ಲುಗಳೇ ಇರ್ಲಿಲ್ಲ. ಸಸ್ಯಗಳ ಸ್ಪರ್ಮ್ ಈಜ್ಕೊಂಡು ಹೆಣ್ಣಿನ ಅಂಗಗಳನ್ನ ತಲುಪಿ ಅಲ್ಲಿ ಸಂತಾನೋತ್ಪತ್ತಿಯನ್ನ ಮಾಡ್ಕೋತಾ ಇದ್ವು. ಸಸ್ಯಗಳು ಇಷ್ಟೆಲ್ಲ ರಚನೆ ಎವಾಲ್ವ್ ಆಗ್ತಾ ಇರ್ಬೇಕಾದ್ರೆ ಪ್ರಾಣಿಗಳು ಮಾತ್ರ ಹಿಂದುಳಿಬಾರ್ದಲ್ವಾ? ಮತ್ತೆ ಆ ಮುಂದಿನ ಬೆಳವಣಿಗೆನೆ ಮನುಷ್ಯ. ಅಂದ್ರೆ ಭೂಮಿಯ ಮೇಲಾದ ಎರಡನೇ ಸಾಮೂಹಿಕ ಅಳಿವು. ನೋಡಿ ಎಷ್ಟೆಲ್ಲ ಪ್ರಯೋಗಗಳು ಮಾಡಿದೆ ಅನ್ನೋದಕ್ಕೆ ಒಂದು ರೀತಿನಲ್ಲಿ ರಚನೆಗಳನ್ನು ಮಾಡ್ಕೊಳ್ತು. ಈ ಒಂದು ಫಿಶ್ ಆ ಎರಡೂ ಗುಣಗಳನ್ನ ತನ್ನಲ್ಲಿ ಅಳವಡಿಸ್ಕೊಳ್ಳು. ಹೀಗಿರ್ಬೇಕಾದ್ರೆ ಮನುಷ್ಯ ತಾನು ಬುದ್ಧಿವಂತ ಅನ್ನೋದು ಮೂರ್ಖತನ ಆಗುತ್ತೆ. ಮೀನುಗಳ ಫಿನ್ಗಳಿದಾವೆ, ಅವೇ ನಮ್ಮ ಕೈ ಕಾಲುಗಳಾಗಿ ಬದಲಾವಣೆ ಆಯ್ತು ಅಂತ. ಅಂದ್ರೆ ನಾವು ಮೀನುಗಳಿಂದ ಬಂದಿದ್ದೀವಿ ಅನ್ನೋದಕ್ಕೆ ಎಲ್ಲಾ ಕುರುಹುಗಳು ನಮ್ಗೆ ಜೀವ ವಿಕಾಸದ ಹಾದಿಯಲ್ಲಿ ಸಿಗ್ತಾ ಹೋಗ್ತವೆ. ಇಂದಿನಿಂದ 400-450 ಮಿಲಿಯನ್ ವರ್ಷಗಳ ಹಿಂದೆ ಒಂದು ಸಾಮೂಹಿಕ ವಿನಾಶ ಅನ್ನೋದು ಆಯ್ತು, ಮಾಸ್ ಎಕ್ಸ್ಟಿಂಕ್ಷನ್ ಅನ್ನೋದು ಆಯ್ತು. ಅದು ಭೂಮಿಯ ಮೇಲೆ ಜೀವಿಗಳು ಉತ್ಪತ್ತಿ ಆದ ಮೇಲೆ ನಡೆದ ಮೊದಲ ಸಾಮೂಹಿಕ ಅಳಿವು ಅಂತ ಗುರುತಿಸಲಾಗುತ್ತೆ. ಅವಾಗ ಅವತ್ತು ಭೂಮಿಯ ಮೇಲೆ ಇದ್ದ 70% ಜೀವರಾಶಿಗಳು ಅಳಿದು ಹೋದ್ವು. ಕಾರಣ ಏನು ಅನ್ನೋ ಸಂಶೋಧನೆ ಏನು ಉತ್ತರ ಬರುತ್ತೆ ಅಂದ್ರೆ, ಭೂಮಿಯ ಮೇಲೆ ಏನು ಪದರ ರಚನೆ ಆಗಿತ್ತು ಅದೆಲ್ಲ ಭೂಮಿಯ ದಕ್ಷಿಣ ಧ್ರುವಕ್ಕೆ ಮೂವ್ ಆಗೋದಕ್ಕೆ ಶುರುವಾಯ್ತು. ಆಗ ತಾಪಮಾನ ಕಡಿಮೆ ಆಗೋದಕ್ಕೆ ಶುರುವಾಯ್ತು, ಸಮುದ್ರ ಮಟ್ಟ ಕುಸಿತು ಮತ್ತು ಗ್ಲೇಷಿಯರ್ಗಳು ಫಾರ್ಮ್ ಆಗೋಕ್ಕೆ ಶುರುವಾದ್ವು. ಕುಸಿದ ತಾಪಮಾನಕ್ಕೆ ಆವತ್ತಿನ ಜೀವಿಗಳು ಹೊಂದಾಣಿಕೆ ಆಗೋದಕ್ಕೆ ಸೋತು ಅವುಗಳು ನಾಶ ಆಗ್ತಾ ಬಂತು ಅಂತ ಹೇಳ್ತಾರೆ. ಯಾವ್ಯಾವ ನಾಶ ಆಯ್ತು ಅಂದ್ರೆ ಟ್ರಿಲೋಬೈಟ್ಸ್, ಬ್ರಾಂಕಿಯೋಪಾಡ್ಸ್, ಎಕ್ನೋಡರ್ಮ್ಸ್ ಈ ಪ್ರಾಣಿಗಳೆಲ್ಲ ನಾಶ ಆದವು. ಅದರಿಂದ ಅವುಗಳು ಇವತ್ತು ಕಾಣೋದಿಲ್ಲ ನಮ್ಗೆ, ಅವುಗಳ ಫಾಸಿಲ್ಗಳು ಮಾತ್ರ ಕಾಣ್ತವೆ. ಆದರೆ ಅವತ್ತು ಯಾವ ಜೀವಿಗಳು ಉಳಿದ್ವು ಅವುಗಳು ವಿಕಸನ ಆಗಿ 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 ಈ ಹಂತಕ್ಕೆ ಬಂದಿದಾವೆ. ನಾವ್ ಇವತ್ತು ಏನೇ ಪ್ರಾಣಿಗಳು ನೋಡಿದ್ರು ಅವುಗಳು ಅವತ್ತು ಯಾವತ್ತು ಉಳ್ಕೊಂಡ್ವು ಅವುಗಳಿಗೆ ನಾವು ಟ್ರೇಸ್ ಬ್ಯಾಕ್ ಮಾಡುವುದು. ಅವತ್ ಅದು ಆ ಪ್ರಾಣಿಗಳಿಗೆ ನಮ್ಮನ್ನ ಪೂರ್ವಜರು ಅಂತ ನಾವು ಪರಿಗಣನೆ ಮಾಡ್ಬೋದು ಮತ್ತು ಅವುಗಳಿಗೆ ನಾವು ಋಣಿಯಾಗಿರ್ಬೇಕು. ಯಾಕಂದ್ರೆ ಅವುಗಳೇ ವಿಕಸನ ಆಗಿ ನಾವುಗಳೆಲ್ಲ ರೂಪುಗೊಳ್ಳೋದಕ್ಕೆ ಕಾರಣ ಆಯ್ತು. ಇದು ಮೊದಲ ಮಾಸ್ ಎಕ್ಸ್ಟಿಂಕ್ಷನ್, ಸಾವಯವ ವಿನಾಶದ ಕತೆ. ಮೊದಲ ಸಾಮೂಹಿಕ ಅಳಿವಿನಲ್ಲಿ 70 ಭಾಗದಷ್ಟು ಜೀವಿಗಳು ನಾಶ ಆದ್ಮೇಲೆ ಇನ್ನು ಉಳಿದ 30% ಜೀವಿಗಳು ವಿಕಸನ ಹೊಂದುತ್ತಾ ಹೋಗ್ತವೆ. ಈ ಕಾಲವನ್ನ ವಿಜ್ಞಾನಿಗಳು ಸೈಲೂರಿಯನ್ ಮತ್ತೆ ಡಿವೋನಿಯನ್ ಪೀರಿಯಡ್ ಅಂತ ಗುರುತಿಸ್ತಾರೆ. ಪ್ರೀ ಕ್ಯಾಂಬೇರಿಯನ್ ನಲ್ಲಿ ಭೂಮಿ ತಂಪಾಯ್ತು, ಬ್ಯಾಕ್ಟೀರಿಯಾಗಳು ಮಾತ್ರ, ಏಕಕೋಶ ಜೀವಿಗಳು ಮಾತ್ರ ಇದ್ವು. ಕ್ಯಾಂಬೇರಿಯನ್ ಪೀರಿಯಡ್ ಅಲ್ಲಿ ಜೀವಿಗಳೆಲ್ಲ ಆಸ್ಫೋಟ ಆದ್ವು. ಅದಾದ್ಮೇಲೆ ನಾವು 444ರಿಂದ 359 ಮಿಲಿಯನ್ ವರ್ಷಗಳ ಅವಧಿಯನ್ನ ಸೈಲೂರಿಯನ್ ಪೀರಿಯಡ್ಸ್ ಅಂತ ಗುರುತಿಸ್ತಾರೆ. ಇಲ್ಲಿ ಆದ ಪ್ರಮುಖವಾದ ವಿಕಸನ ಅಂತಂದ್ರೆ ಸಮುದ್ರದ ತಳದಲ್ಲಿದ್ದ ಜೀವಿಗಳು ಭೂಮಿಯ ಮೇಲೆ ಬರೋದಕ್ಕೆ ಶುರುವಾಗ್ತವೆ. ಪ್ರಾಣಿಗಳು ಮತ್ತು ಸಸ್ಯಗಳು ಎರಡು ಭೂಮಿಯ ಮೇಲೆ ಬರೋದಕ್ಕೆ ಶುರುವಾಗ್ತವೆ. ಇದು ಹೇಗಾಯ್ತು ಅಂತ ನೋಡೋಣ ಬನ್ನಿ. ನಾವೀಗ ಎಲ್ಲಿದ್ದೀವಿ? ನಾವೀಗ 443 ಮಿಲಿಯನ್ ವರ್ಷಗಳ ಹಿಂದಿದ್ದೇವೆ. ಇಲ್ಲಿ ಸಸ್ಯಗಳು ಭೂಮಿಯ ಮೇಲೆ ಬರೋದಕ್ಕೆ ಶುರುವಾದವು. ಮತ್ತೆ ಜೀವರಾಶಿ ಭೂಮಿಯ ಮೇಲೆ ಬರೋದಕ್ಕೆ ಇಷ್ಟು ಸಮಯ ಏನಕ್ಕೆ ತಗೊಳ್ತು ಅಂತ ನಮ್ಗೆ ಪ್ರಶ್ನೆ ಬಂದ್ರೆ, ಅವುಗಳು ಬರೋದಕ್ಕೆ ಸಾಧ್ಯ ಆಗೋದಕ್ಕೆ ಎರಡು ಪ್ರಮುಖ ಬದಲಾವಣೆಗಳು ಆಗ್ಬೇಕಾಗಿತ್ತು. ಅದು ಏನು ಅಂತಂದ್ರೆ, ಮೊದಲು ರಕ್ಷಣಾ ಕವಚ ಭೂಮಿಯ ಮೇಲೆ ಇದ್ದಿದ್ದಿರ್ಲಿಲ್ಲ. ಯಾವಾಗ ಆಲ್ಗೆಗಳು ಮತ್ತು ಬ್ಯಾಕ್ಟೀರಿಯಾಗಳು ಆಕ್ಸಿಜನ್ ಪ್ರೊಡ್ಯೂಸ್ ಮಾಡೋದಕ್ಕೆ ಶುರುವಾದ್ವೋ ಅವು ವಾತಾವರಣನ ಸೇರಿ ಹೆಚ್ಚಾಗಿ ಓಝೋನ್ ಲೇಯರ್ ಪದರ ರಚನೆ ಆಗ್ಬಿಟ್ಟು ಭೂಮಿಯಲ್ಲಿ ಒಂದು ರಕ್ಷಣಾ ಕವಚ ಉಂಟಾಯ್ತು. ಮತ್ತು ಇನ್ನೊಂದು ಪ್ರಮುಖ ಬದಲಾವಣೆ ಅಂದ್ರೆ ಬ್ಯಾಕ್ಟೀರಿಯಾ ಮತ್ತು ಆಲ್ಗೆಗಳು ಭೂಮಿಯ ಮೇಲೆ ಸುತ್ತ ಆಕ್ರಮಿಸ್ಕೊಂಡು ಅಲ್ಲಿಲ್ಲ ಕಲ್ಲನ್ನ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಗಳಿಂದ ಕರಗಿಸಿ ಆ ಮಣ್ಣನ್ನ ನ್ಯೂಟ್ರಿಯೆಂಟ್ ರಿಚ್ ಮಾಡ್ತು. ಆ ಎರಡು ಬದಲಾವಣೆಗಳ ಆದ್ಮೇಲೆ ಅಷ್ಟೇ ಭೂಮಿ ಕೂಡ ಜೀವರಾಶಿಯನ್ನ ತನ್ನಲ್ಲಿ ಪಾಲನೆ ಮಾಡಬಹುದಾದ ಒಂದು ವಾತಾವರಣನ ಸೃಷ್ಟಿಸ್ಕೊಳ್ತು. ಅದಾದ್ಮೇಲೆ ಸಸ್ಯಗಳು ಹೇಗೆ ಬಂದ್ವು? ಸಸ್ಯಗಳು ಬರೋದಕ್ಕೆ ಇನ್ನೂ ಬಹಳಷ್ಟು ಅಡೆತಡೆಗಳಿದ್ವು. ಅಂದ್ರೆ ಸಸ್ಯಗಳಿಗೆ ಕಾರ್ಬನ್ ಡೈಆಕ್ಸೈಡ್ ಬೇಕಾಗಿತ್ತು, ನೀರ್ ಬೇಕಾಗಿತ್ತು, ಅವ್ರಗಳ ಸ್ಪರ್ಮ್ ಸ್ಪಿನ್ ಮಾಡೋದಕ್ಕೆ ನೀರ್ ಬೇಕಾಗಿತ್ತು, ನ್ಯೂಟ್ರಿಯೆಂಟ್ಸ್ ಬೇಕಾಗಿತ್ತು. ಇವೆಲ್ಲ ಸಮುದ್ರದ ತಳದಲ್ಲಿ ಸಿಗ್ತಿದ್ವು. ಆದ್ರೆ ಅವು ಭೂಮಿ ಮೇಲೆ ಬೆಳಿಬೇಕು ಅಂದ್ರೆ ಅವುಗಳಿಗೂ ಒಂದು ಮಸ್ಟ್ ಮಾರ್ಪಾಡು ಆಗ್ಬೇಕಾಗಿತ್ತು. ಆ ಮಾರ್ಪಾಡುಗಳನ್ನ ಅವು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ವು. ಯಾವುದರಿಂದ? ಕಾಂಡಗಳನ್ನ, ಎಲೆಗಳನ್ನ ಬೆಳೆಸ್ಕೊಳ್ಳೋದ್ರಿಂದ. ಅಂದ್ರೆ ಮೊದ್ಲು ಸಮುದ್ರ ತಳದಲ್ಲಿ ಇದ್ದಿದ್ದ ಸಸ್ಯಗಳಿಗೆ ಯಾವ್ದು ಇರ್ಲಿಲ್ವಾ ಅಂದ್ರೆ ಉತ್ತರ ಇಲ್ಲ ಅಂತಾನೆ ಬರುತ್ತೆ. ಮತ್ತೆ ಸಸ್ಯಗಳು ಹೇಗೆ ವಿಕಸನ ಆದ್ವು ಅಂದ್ರೆ ಅವುಗಳು ಗ್ರೀನ್ ಆಲ್ಗೆ ಮೂಲಕ ಅಂತ ಹೇಳ್ತಾರೆ. ಆ ಕಾರಣ ಏನು, ಹೇಗೆ ಹೇಳ್ಬೋದು ಅಂತಂದ್ರೆ, ಆಲ್ಗೆಗಳಿಗೆ ಒಂದು ಒಂದು ಬಣ್ಣದ ಆಲ್ಗೆಗಳಿಗೂ ಒಂದೊಂದು ಆಲ್ಗೆಗೂ ಒಂದೊಂದು ಬಣ್ಣ ಅಂತ ಇರುತ್ತೆ. ಗ್ರೀನ್ ಆಲ್ಗೆಗಳಲ್ಲಿ ಗ್ರೀನ್ ಕ್ಲೋರೋಫಿಲ್ ಇರೋದ್ರಿಂದ ಅವುಗಳು ಗ್ರೀನ್ ಕಲರ್ ನಲ್ಲಿ ಇರ್ತವೆ. ರೆಡ್ ಆಲ್ಗೆಗಳು ರೆಡ್ ಕಲರ್ ನಲ್ಲಿ ಇರ್ತವೆ. ಸಸ್ಯಗಳಲ್ಲಿರೋ ಕ್ಲೋರೋಫಿಲ್ ನೋಡಿದ್ರೆ ಗ್ರೀನ್ ಕ್ಲೋರೋಫಿಲ್ ಇರೋದ್ರಿಂದ ಅವುಗಳು ಗ್ರೀನ್ ಆಲ್ಗೆಯಿಂದಾನೇ ಎವಾಲ್ವ್ ಆದ್ವು ಅಂತ ನಾವು ವಿಜ್ಞಾನಿಗಳು ಹೇಳ್ತಾರೆ. ಮತ್ತೆ ಮೊದಲು ಇದ್ದ ಸಸ್ಯಗಳಿಗೆ ಎಲೆ ಇರ್ಲಿಲ್ಲ, ಕಾಂಡಗಳಿರ್ಲಿಲ್ಲ ಅಂತ ನಾವು ಹೇಗೆ ಹೇಳ್ತೀವಿ ಅಂತಂದ್ರೆ, ಅವುಗಳ ಪಳೆಯುಳಿಕೆಗಳನ್ನ ನಾವು ಅಬ್ಸರ್ವ್ ಮಾಡಿದಾಗ ಅಲ್ಲಿ ಯಾವುದೇ ಎಲೆಗಳ ರಚನೆ ಆಗ್ಲಿ, ಕಾಂಡ ಅಥವಾ ಬೇರಿನ ರಚನೆ ಆಗ್ಲಿ ನಮ್ಗೆ ಕಾಣೋದಿಲ್ಲ ಅಂತ ಒಂದು ಪಳೆಯುಳಿಕೆಯನ್ನ ನಾವೀಗ ನೋಡ್ತಾ ಇದ್ದೇವೆ. ಮತ್ತು ಸಸ್ಯಗಳು ಅದಾದ್ಮೇಲೆ ಕಾಂಡದ ರಚನೆಗಳನ್ನ ಮಾಡ್ಕೊಂಡು, ಅವುಗಳು ಕಾಂಡದ ರಚನೆಗಳು ಮಾಡ್ಕೊಂಡಾದ್ಮೇಲೆ ನೀರು ಕಾಂಡದಿಂದ ಹೊರಗಡೆ ಹೋಗೋಕ್ ಆಗದೆ ಇರೋ ಹಾಗೆ ಕಾರ್ಬನ್ ಡೈಆಕ್ಸೈಡ್ ನ ಮಾತ್ರ ಒಳಗಡೆ ಬಿಟ್ಟು, ಆಕ್ಸಿಜನ್ ಒಳಗಡೆ ಬಿಟ್ಟು ಕಾರ್ಬನ್ ಡೈಆಕ್ಸೈಡ್ ನ ಒಳಗಡೆ ಸೇರಿಸ್ಕೊಳ್ಳೋ ತರ stomata ಗಳ ರಚನೆಗಳು ಇವೆಲ್ಲ ಆದ್ಮೇಲೆ ಭದ್ರವಾಗಿ ಭೂಮಿಯಿಂದ ಆಚೆ ನಿಲ್ಲೋದಕ್ಕೆ ಸಸ್ಯಗಳು ಶುರು ಮಾಡಿದ್ವು. ಮೊದಮೊದಲು ಸಸ್ಯಗಳ ರಚನೆ ಆದಾಗ ಅವುಗಳಿಗೆ ಎಲೆಗಳು ಇರ್ಲಿಲ್ಲ ಅನ್ನೋದಕ್ಕೆ ನಾವು ಈ ಪಳೆಯುಳಿಕೆಗಳ ಮೂಲಕ ನಾವು ಅವುಗಳನ್ನ ಗುರುತಿಸ್ಬೋದು. ಮೊದಲು ಎಲೆಗಳು ರಚನೆ ಆಗಿದ್ದು ಹೇಗೆ ಅಂತಂದ್ರೆ, ಸಣ್ಣ ಸರಳವಾದ ಅಂಗಗಳು ಹೊರಗಡೆ ಬರೋದಕ್ಕೆ ಶುರುವಾದವು. ವೇನ್ ಮಾತ್ರ ಇರ್ತಿತ್ತು ಮತ್ತು ಎಲೆಗಳು ಸರಳವಾಗಿ ಇರ್ತಿದ್ವು. ಈ ಪಳೆಯುಳಿಕೆಗಳ ಮೂಲಕ ನಾವು ಅವನ್ನ ಗುರುತಿಸ್ಬೋದು. ಹೀಗೆ ಇದ್ದದ್ದು ಮತ್ತು ಬ್ರಾಂಚ್ಗಳಾಗೋದಕ್ಕೆ ಶುರುವಾದವು. ಸುರುಳಿ ಆಕಾರದ ಬ್ರಾಂಚ್ಗಳಾಗೋದಕ್ಕೆ ಶುರುವಾದವು. ನಮ್ಗೆ ಈ ಪಳೆಯುಳಿಕೆನಲ್ಲಿ ಸುರುಳಿ ಆಕಾರದ ಬ್ರಾಂಚ್ಗಳು ಕಾಣಿಸೋದಕ್ಕೆ ಶುರುವಾಗ್ತವೆ. ಇದಾದ ಮೇಲೆ ಕಾಂಡಗಳು ಗಟ್ಟಿಯಾದಾಗ ಸಸ್ಯಗಳು 50 ಫೀಟು 90 ಫೀಟು ಬೆಳೆಯೋದಕ್ಕೆ ಶುರುವಾಯಿತು. ಅದಾದ್ಮೇಲೆ ಎಲೆಗಳ ರಚನೆಗಳು ಕೂಡ ಶುರುವಾಯಿತು. ಈ ಪಳೆಯುಳಿಕೆಯಲ್ಲಿ ನಾವು ಮೊದಲು ಮೊದಲು ಎಲೆಗಳನ್ನ ಗುರುತಿಸ್ಬೋದು. ಹಾಗೆ ಹೀಗೆ ಗೊಂಚಲುಗಳಾದ ಎಲೆಗಳನ್ನ ಈ ಪಳೆಯುಳಿಕೆಗಳಲ್ಲಿ ನಾವು ಗುರುತಿಸ್ಬೋದು. ಇದಕ್ಕೆ ಮುಂಚೆ ಸಿಗೋ ಪಳೆಯುಳಿಕೆಗಳಲ್ಲಿ ಎಲೆಗಳ ರಚನೆಗಳು ಕಾಣೋದಿಲ್ಲ. ಮತ್ತೆ ಈ ಸಸ್ಯಗಳೇ ಮುಂದೆ ಕಾಯಿ ಮತ್ತು ಪಾಲೆನ್ ಉಳ್ಳ ಸಸ್ಯಗಳಾಗಿ ಮಾರ್ಪಾಟಾಗ್ತವೆ. ಅವುಗಳಾದ್ಮೇಲೆ ಅವುಗಳು ಭೂಮಿಯ ಸುತ್ತ ಹರಡೋದಕ್ಕೆ ಶುರುವಾಗ್ತವೆ. ನಾವು ಮೊದಲು ಮೊದಲು ಭೂಮಿಯನ್ನ, ಈ ಕಾಲದ ಭೂಮಿಯನ್ನ ನೋಡೋದಕ್ಕೆ ಶುರು ಮಾಡಿದ್ರೆ ಈ ಕಾಲದ ಭೂಮಿ ನಮ್ಗೆ ಹೀಗೆ ಕಾಣ್ತಾ ಇತ್ತು. ಎಲೆಗಳಿಲ್ಲದ ಸಸ್ಯ ಮತ್ತೆ ಎಲೆಗಳಿರುವ ಸಸ್ಯಗಳು ಭೂಮಿಯ ಸುತ್ತ ಆಕ್ರಮಿಸ್ಕೊಂಡು ಭೂಮಿ ಪೂರ್ತಿ ಹಸಿರಾಗೋದಕ್ಕೆ ಶುರುವಾಯ್ತು. ಪಾಲೆನ್ ಅನ್ನೋದು ಏನಕ್ಕೆ ಬೇಕಾಯ್ತಂದ್ರೆ, ಸಸ್ಯಗಳು ಜಲದಲ್ಲಿ ಇದ್ದಾಗ ಸಸ್ಯಗಳ ಸ್ಪರ್ಮ್ ಈಜ್ಕೊಂಡು ಹೆಣ್ಣಿನ ಅಂಗಗಳನ್ನ ತಲುಪಿ ಅಲ್ಲಿ ಸಂತಾನೋತ್ಪತ್ತಿಯನ್ನ ಮಾಡ್ಕೋತಾ ಇದ್ವು. ಆದ್ರೆ ಬರ್ಬರ್ತಾ ಭೂಮಿಯ ಮೇಲೆ ಬಂದಾದ್ಮೇಲೆ ಆ ಸ್ಪರ್ಮ್ಗಳನ್ನ ಸಾಗಿಸೋದಕ್ಕೆ ಅವುಗಳಿಗೆ ಪಾಲೆನ್ಗಳು ನೆರವಾಗೋದಕ್ಕೆ ಶುರುವಾದವು. ಮತ್ತೆ ಅದು ಎಂಬ್ರಿಯೋ ಆದ್ಮೇಲೆ ಎಂಬ್ರಿಯೋಗಳು ವಾತಾವರಣದಲ್ಲಿ ಒಡೆದೋಗೋ ಚಾನ್ಸಸ್ಗಳು ಜಾಸ್ತಿ ಇದ್ರಿಂದ ಆ ಎಂಬ್ರಿಯೋಗಳನ್ನ ಆಕ್ರಮಿಸ್ಕೊಳ್ಳೋ ತರದ ಸೀಡ್ಗಳನ್ನ ಫಾರ್ಮ್ ಮಾಡ್ಕೊಂಡು, ಈಗ ನಾವು ಎಲ್ಲಾ ಹಣ್ಣುಗಳನ್ನು ನೋಡಿದ್ರೆ ಅವುಗಳಲ್ಲಿ ಬೀಜ ಇರುತ್ತೆ. ಆ ಬೀಜನ ಪೋಷಣೆ ಮಾಡೋದಕ್ಕೆ ಒಂದು ಕವಚ ಇರುತ್ತೆ, ಅದ್ರ ಮೇಲೆ ಅದು ಡ್ರೈ ಆಗದಿರೋ ತರದ್ದು ಇರುತ್ತೆ. ತೆಂಗಿನಕಾಯಿ ಆಗ್ಲಿ, ಅವಕಾಡೋ ಆಗ್ಲಿ, ಎಲ್ಲಾ ಹಣ್ಣುಗಳಲ್ಲೂ ಈ ರಚನೆಗಳು ಕಾಣುತ್ತೆ. ಅವುಗಳನ್ನ ರೂಪಿಸ್ಕೊಂಡಾದ್ಮೇಲೆ ಅವುಗಳು ಭೂಮಿ ಮೇಲೆಲ್ಲ ಹರಡೋದಕ್ಕೆ ಸಸ್ಯಗಳಿಗೆ ಸಾಧ್ಯ ಆಯ್ತು. ಹೀಗೆ ಸಸ್ಯಗಳು ಜಲದಿಂದ, ಗ್ರೀನ್ ಆಲ್ಗೆಗಳಿಂದ ಭೂಮಿಯ ಮೇಲೆ ಉಗಮ ಆಗ್ತಾ ಬಂದವು. ಮತ್ತೆ ಈ ಏಕಕೋಶ ಜೀವಿಗಳ ಇನ್ನೊಂದು ಭಾಗ ಕವಲೆಡೆದು ಇನ್ವರ್ಟಿಬ್ರೇಟ್ಸ್, ಅವುಗಳಿಂದ ಉರಗಗಳು, ಸಸ್ತನಿಗಳು, ಇವುಗಳೆಲ್ಲ ಮೊದಲು ಫಿಶ್, ಅದರಿಂದ ಇವುಗಳೆಲ್ಲ ರಚನೆ ಆಗೋದಕ್ಕೆ ಶುರುವಾದವು. ಗ್ರೀನ್ ಆಲ್ಗೆಗಳಿಂದ ಸಸ್ಯಗಳು ಮೊದಲು ಕಾಂಡ ಬೇರು ಇಲ್ಲದ ಸಸ್ಯಗಳು, ಅದಾದ್ಮೇಲೆ ಕಾಂಡಗಳುಳ್ಳ ಸಸ್ಯಗಳು, ಎಲೆಗಳುಳ್ಳ ಸಸ್ಯಗಳು, ಅದಾದ್ಮೇಲೆ ಬೀಜ ಇರೋ ಸಸ್ಯಗಳು, ಹೀಗೆ ರಚನೆ ಆಗ್ತಾ ವಿಕಸನ ಹಾದಿ ಮುಂದುವರಿತಾನೇ ಹೋಯ್ತು. ಸಸ್ಯಗಳು ಇಷ್ಟೆಲ್ಲ ರಚನೆ ಎವಾಲ್ವ್ ಆಗ್ತಾ ಇರ್ಬೇಕಾದ್ರೆ ಪ್ರಾಣಿಗಳು ಮಾತ್ರ ಹಿಂದುಳಿಬಾರ್ದಲ್ವಾ? ಹಾಗೆ ಅದೇ ರೀತಿ ಪ್ರಾಣಿಗಳು ಕೂಡ ಭೂಮಿಯಿಂದ, ನೀರಿನಿಂದ ಮೇಲೆ ಭೂಮಿಗೆ ಬರೋದಕ್ಕೆ ಶುರುವಾದವು. ಆ ಪಯಣ ಹೇಗಿದೆ ಅಂತ ನೋಡೋಣ ಬನ್ನಿ. ಪ್ರಾಣಿಗಳು ಭೂಮಿಯ ಮೇಲೆ ಬರೋದಕ್ಕೆ ಮುಂಚೆ ಬಹಳಷ್ಟು ಮಾರ್ಪಾಡುಗಳನ್ನ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಅವುಗಳಿಗೆ ಇತ್ತು. ಅವುಗಳು ಏನೆಲ್ಲ ಮಾರ್ಪಾಡುಗಳು ಮಾಡ್ಕೊಂಡು ಏನೆಲ್ಲ ಪ್ರಯೋಗಗಳನ್ನು ಮಾಡಿದ್ವು ಅಂತ ನೋಡೋದಕ್ಕೆ ಹೋದ್ರೆ ನಮ್ಗೆ ಈ ಉದಾಹರಣೆಗಳು ಕಾಣ್ತಾ ಸಾಕ್ತವೆ. ಮೊದಲು ಮೊದಲು ರಚನೆ ಆಗಿದ್ದ ಮೀನುಗಳಲ್ಲಿ ಒಸಡೇ ಇರ್ಲಿಲ್ಲ, ಹಲ್ಲುಗಳೇ ಇರ್ಲಿಲ್ಲ. ಆ ತರದ ಪಳೆಯುಳಿಕೆಗಳನ್ನ ನಾವಿಲ್ಲಿ ನೋಡ್ಬೋದು. ಆದ್ರೆ ಅವುಗಳ ತಲೆ ಮೇಲೆ ಒಂದು ಕವಚದ ರಚನೆಗಳನ್ನ ಅವ್ರು ಮಾಡ್ಕೊಂಡಿದ್ವು. ಈ ಪಳೆಯುಳಿಕೆಗಳಲ್ಲಿ ನಮ್ಗೆ ಅವುಗಳು ಹೇಗೆ ವಿಕಸನ ಆದ್ವು ಅನ್ನೋ ದಾರಿಯನ್ನ ನಾವು ನೋಡ್ಬೋದು. ಮತ್ತು ಇನ್ನು ಹೀಗೆ ನೋಡಿ, ಈ ಪಳೆಯುಳಿಕೆನಲ್ಲಿ ಅವುಗಳ ತಲೆ ಮೇಲಿದ್ದ ಕವಚಗಳದ ಭಾಗಗಳನ್ನು ನಾವು ಚೆನ್ನಾಗಿ ಕಾಣ್ಬೋದಾಗಿದೆ. ಪಳೆಯುಳಿಕೆದಲ್ಲಿ ಮೀನಿನ ಅಸ್ಥಿಪಂಜರ ಹಾಗೆ ಉಳಿದಿರೋದು ಕೂಡ ಕಾಣತ್ತೆ. ಮತ್ತೆ ಮೀನುಗಳು ಫಿನ್ಗಳನ್ನ ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ಕೊಂಡ್ವು. ಇದಾದ್ಮೇಲೆ ಅವುಗಳು ಒಸಡುಗಳು ಮತ್ತು ಹಲ್ಲುಗಳ ರಚನೆಗಳನ್ನ ಶುರು ಮಾಡ್ಕೊಂಡ್ವು. ಹಲ್ಲುಗಳ ವಿಕಸನ ಹೇಗಾಯ್ತು ಅನ್ನೋದನ್ನ ಶಾರ್ಕ್ಗಳ ಹಲ್ಲುಗಳ ಮೂಲಕ ನಾವಿಲ್ಲಿ ಗಮನಿಸಬಹುದು. ಮತ್ತು ಇದೊಂದು ಅತಿ ದೊಡ್ಡದಾದ ಪಳೆಯುಳಿಕೆ ಮೀನುಗಳಲ್ಲಿ ರಚನೆ ಆಗಿದ್ದು ನಮ್ಗೆ ಕಾಣಿಸುತ್ತೆ. ಮೀನುಗಳು ಬೇಟೆ ಆಡ್ಬೇಕು ಅಂತಂದ್ರೆ ಅವುಗಳಿಗೆ ಅತಿ ವೇಗವಾಗಿ ತನ್ನ ಬೇಟೆಯನ್ನ ಅವು ಹಿಡಿಬೇಕಾಗಿತ್ತು. ಇಲ್ಲ ಅಂದ್ರೆ ಹಿಡಿದ ಬೇಟೆಯನ್ನ ಬಿಗ್ಗಿಯಾಗಿ ಅವುಗಳು ಪ್ರೆಷರ್ ಕೊಟ್ಟು ಕ್ಯಾಚ್ ಮಾಡ್ಬೇಕಾಗಿತ್ತು. ಆದ್ರೆ ಈ ಒಂದು ಫಿಶ್ ಆ ಎರಡೂ ಗುಣಗಳನ್ನ ತನ್ನಲ್ಲಿ ಅಳವಡಿಸ್ಕೊಳ್ತು. ಅಂದ್ರೆ ಅದಾದ್ಮೇಲೆ ಈ ಮೀನು ಅತಿ ಹೆಚ್ಚು ದಿನ ಜೀವನ ಮಾಡ್ತಾ ಈಗ್ಲೂ ಇದ್ಯಾ ಅಂದ್ರೆ ಉತ್ತರ ಇಲ್ಲ ಅಂತ ಬರುತ್ತೆ. ಅವುಗಳಿಗೆ ಅವತ್ತು ಬೇಕಾದ ಅವಶ್ಯಕತೆ ಎರಡು ಪ್ರಮುಖ ಗುಣಗಳು ಇದ್ರಲ್ಲಿ ಇದ್ರು ಜೀವ ವಿಕಾಸದ ಹಾದಿಯಲ್ಲಿ ಇವುಗಳು ನಾಶ ಆಯ್ತು. ಹೀಗಿರ್ಬೇಕಾದ್ರೆ ಮನುಷ್ಯ ತಾನು ಬುದ್ಧಿವಂತ, ತನ್ನ ಸಾವಿಲ್ದಿನ ಎಲ್ಲಾ ಬದಲಾವಣೆಗಳನ್ನು ಮಾಡ್ಕೊಳ್ಬೋದು ಅನ್ನೋದು ಮೂರ್ಖತನ ಆಗುತ್ತೆ. ಜೀವ ವಿಕಾಸಕ್ಕೆ ಇಷ್ಟೆಲ್ಲ ಪ್ರಯೋಗಗಳ ಅವಶ್ಯಕತೆ ಬೇಕಾಗಿತ್ತು. ಇದಕ್ಕೊಂದು ಪ್ರಯೋಗ ಇದೆ, ಅದು ಹೇಗೆ ಕ್ಯಾಚ್ ಮಾಡ್ತಿತ್ತು, ಎಷ್ಟು ಪ್ರೆಷರ್ ಆಗ್ತಿತ್ತು ಅನ್ನೋದು ಇದಕ್ಕೆ ಇಲ್ಲಿ ಅದನ್ನ ನೋಡ್ಬೋದು. ಈ ಪಳೆಯುಳಿಕೆನಲ್ಲಿ ಇದು ಸಿಕ್ಕಿರೋದ್ರಿಂದ ಈ ತರದ ಮೀನುಗಳು ಇದ್ವು ಅನ್ನೋದನ್ನ ನಾವು ಗಮನಿಸ್ಬೋದು. ಮತ್ತೆ ಅವುಗಳ ಬಾಯಿ, ಹಲ್ಲು ಇವುಗಳನ್ನೆಲ್ಲ ನೋಡ್ಬೋದು. ಮತ್ತೆ ಪ್ರಕೃತಿ ಎಷ್ಟೆಲ್ಲ ಪ್ರಯೋಗಗಳು ಮಾಡಿದೆ ಅನ್ನೋದಕ್ಕೆ ನೀವು ಇಲ್ಲಿ ನೋಡ್ಬೋದು. ಹಲ್ಲುಗಳು ಮೊದಲು ಒಂದು ಜಾ ರೀತಿನಲ್ಲಿ ರಚನೆಗಳನ್ನು ಮಾಡ್ಕೊಳ್ತು, ಮತ್ತು ಫಿನ್ಗಳನ್ನ ಬೆಳೆಸ್ಕೊಂತು. ಮತ್ತೆ ಇನ್ನ ಕೆಲವು ಮೀನು ತಲೆ ಮೇಲೆ ಮುಳ್ಳುಗಳ ರಚನೆಗಳನ್ನೆಲ್ಲ ಮಾಡ್ಕೊಂತು. ಈ ತರದ ಸಾವಿರಾರು ಬದಲಾವಣೆಗಳಿಗೆ ತನ್ನನ್ನ ಒಪ್ಕೊಳ್ತು. ಆದ್ರೆ ಭೂಮಿ ಮೇಲೆ ಬರೋದಕ್ಕೆ ಮುಂಚೆ ಅವುಗಳಿಗೆ ಪಾದದ ರಚನೆ ಬೇಕಾಗಿತ್ತು. ನಾವು ಪಾದದ ರಚನೆ ನೋಡಿದ್ರೆ ಇವತ್ತು ಇರೋ ಫಿನ್ಗಳು ಅಂತ ನಾವೇನ್ ಮೀನುಗಳ ಫಿನ್ಗಳಿದಾವೆ, ಅವೇ ನಮ್ಮ ಕೈ ಕಾಲುಗಳಾಗಿ ಬದಲಾವಣೆ ಆಯ್ತು ಅಂತ ಹೇಳ್ಬೋದು. ಅದಕ್ಕೆ ಯಾವ್ದು ಆಧಾರ ಅಂತಂದ್ರೆ ನಾವು ಮೀನಿನ ಫಿನ್ ಮತ್ತೆ ಪ್ರಾಣಿಗಳ ಕೈಕಾಲುಗಳ ಅಂಗಗಳನ್ನ ಪರಿಶೀಲನೆ ಮಾಡಿದಾಗ ಅವೆರಡರಲ್ಲೂ ಅವುಗಳ ಅಸ್ಥಿಪಂಜರದ ರಚನೆಗಳು ಸಾಮ್ಯತೆ ಕಾಣೋದ್ರಿಂದ ಮೀನುಗಳ ಫಿನ್ಗಳೇ ಕೈಕಾಲುಗಳಾಗಿ ರಚನೆ ಆದವು ಅನ್ನೋದಕ್ಕೆ ಆಧಾರ ಸಿಕ್ಕಿದೆ. ಇವುಗಳು ಈ ತರದ ಕಾಲುಗಳನ್ನ ರಚನೆ ಮಾಡ್ಕೊಂಡಾದ್ಮೇಲೆ ಸಮುದ್ರದಿಂದ ಭೂಮಿಯ ಮೇಲೆ ತೆವಳೋದಕ್ಕೆ ಶುರುವಾಗ್ತವೆ. ನಾಲ್ಕು ಕಾಲುಗಳುಳ್ಳ ಪ್ರಾಣಿಗಳು ಮೀನುಗಳೇ ಭೂಮಿಯ ಮೇಲೆ ಬರೋದಕ್ಕೆ ರಚನೆ ಆಗಿ ಶುರುವಾಗ್ತವೆ. ಮತ್ತೆ ಅವು ಬೆನ್ನುಮೂಳೆ ಬೆಳೆಸ್ಕೊಂಡು ವರ್ಟಿಬ್ರೇಟ್ಸ್ ಆಗಿ ಬದಲಾಗ್ತವೆ ಮತ್ತು ಅದರಿಂದ ಸಸ್ತನಿಗಳು ವಿಕಾಸ ಹೊಂದುತ್ತವೆ. ಮತ್ತೆ ಆ ಮುಂದಿನ ಬೆಳವಣಿಗೆನೆ ಮನುಷ್ಯ. ಅಂದ್ರೆ ನಾವು ಮೀನುಗಳಿಂದ ಬಂದಿದ್ದೀವಿ ಅನ್ನೋದಕ್ಕೆ ಎಲ್ಲಾ ಕುರುಹುಗಳು ನಮ್ಗೆ ಜೀವ ವಿಕಾಸದ ಹಾದಿಯಲ್ಲಿ ಸಿಗ್ತಾ ಹೋಗ್ತವೆ. ಮತ್ತೆ ಈಗ ನಾವು ಇಲ್ಲಿ ನೋಡ್ತಾ ಇರೋದು ನಾವಿಲ್ಲಿ ನಿಂತಿರೋ ಶಿಕಾಗೋ ಅಷ್ಟೊಂದು ಮಿಲಿಯನ್ ವರ್ಷಗಳ ಹಿಂದೆ ಕೋರಲ್ ರೀಫ್ಗಳ ಮೇಲೆ ಹೇಗೆ ಇತ್ತು ಅನ್ನೋದಕ್ಕೆ ಒಂದು ಪೇಂಟಿಂಗ್ ಇಲ್ಲಿದೆ. ಕೋರಲ್ ರೀಫ್ಗಳು ಅವುಗಳೇ ನಿಂಡೇರಿಯನ್ಸ್ ಅನ್ನೋ ಒಂದು ಫ್ಯಾಮಿಲಿನಲ್ಲಿ ಬೆಳೀತಾ ಬಂದ್ವು. ಅವುಗಳ ರಚನೆ ಪಳೆಯುಳಿಕೆಗಳೆಲ್ಲ ನಮ್ಗೆ ಇಲ್ಲಿ ಸಿಗ್ತವೆ. ಇನ್ನ ಕೋರಲ್ಗಳ ಬಗ್ಗೆ ಹೆಚ್ಚಾಗಿ ತಿಳ್ಕೋಬೇಕು ಅಂದ್ರೆ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೆಳಗಡೆ ಲಿಂಕ್ ಕೊಟ್ಟಿದ್ದೀವಿ, ಅದನ್ನ ನೀವು ನೋಡಿದ್ರೆ ಇನ್ನ ಕೋರಲ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಸಿಗುತ್ತೆ. ಇದೆಲ್ಲ ಆದ್ಮೇಲೆ ನಾವು ಮತ್ತೊಂದು ಆಘಾತಕಾರಿ ಸನ್ನಿವೇಶಕ್ಕೆ ಬಂದಿದ್ದೇವೆ. ಅಂದ್ರೆ ಭೂಮಿಯ ಮೇಲೆ ಆದ ಎರಡನೇ ಸಾಮೂಹಿಕ ಅಳಿವು. ಸಮುದ್ರದ ಆಳದಿಂದ ಭೂಮಿಗೆ ಪ್ರಾಣಿಗಳು ಮತ್ತೆ ಸಸ್ಯಗಳು ಬರ್ಬೇಕಾದ ಕತ್ತೆ ಇದ್ರೂನು ಕೂಡ ಬಹಳಷ್ಟು ಜೀವಿಯ ರಾಶಿಗಳು ಸಮುದ್ರದ ಕೆಳಗಡೆನೆ ಇದ್ವು. ಆದ್ರೆ ಈ ಕಾಲದಲ್ಲಿ ನಾವೀಗ ಮತ್ತೊಂದು ಪ್ರಮುಖ ಘಟ್ಟಕ್ಕೆ ಬಂದಿದ್ದೇವೆ. ಅದಂದ್ರೆ ಸಾಮೂಹಿಕ ಅಳಿವು 2, ಮಾಸ್ ಎಕ್ಸ್ಟಿಂಕ್ಷನ್ 2. ಇದಾಗಿದ್ದು 375ರಿಂದ 360 ಮಿಲಿಯನ್ ವರ್ಷಗಳ ಹಿಂದೆ ಅಂತ ಹೇಳ್ತಾರೆ. ಈ ಕಾಲದಲ್ಲಿ 70% ಅಷ್ಟು ಸಮುದ್ರ ಜೀವರಾಶಿಗಳು ನಾಶ ಆದವು. ಕಾರಣ ಏನು ಅಂದ್ರೆ, ಒಂದು ಸ್ಪಷ್ಟವಾದ ಕಾರಣ ಇನ್ನೂ ವಿಜ್ಞಾನಿಗಳಿಗೆ ಹೊಳೆದಿಲ್ಲ, ಹಲವಾರು ಕಾರಣಗಳು ಇದಾವೆ. ಅದರಲ್ಲಿ ಒಂದು ಪ್ರಮುಖ ಕಾರಣ ಏನಂತ ಹೇಳ್ತಾರೆ ಅಂದ್ರೆ, ಈ ಕಾಂಟಿನೆಂಟ್ಸ್ಗಳೆಲ್ಲ ಒಂದೇ ಕಡೆ ಇದ್ದಿದ್ರಿಂದ, ಅವುಗಳು ಸೌತ್ ಪೋಲ್ಗೆ ಹೋಗಿದ್ರಿಂದ ಗ್ಲೇಷಿಯರ್ಸ್ಗಳು ಫಾರ್ಮ್ ಆಗಿ ವರ್ಷದಾದ್ಯಂತ ಕ್ಲೈಮೇಟ್ ಕಡಿಮೆನೇ ಇರ್ತಿತ್ತು, ಶೀತದಲ್ಲೇ ಇರ್ತಿತ್ತು. ಆದ್ರಿಂದ ಸಮುದ್ರ ಮಟ್ಟ ಕೂಡ ಕುಸಿತು. ಯಾಕಂದ್ರೆ ಎಲ್ಲ ಸ್ನೋಫಾಲ್ ಆಗಿದ್ರಿಂದ ಸಮುದ್ರದ ಮಟ್ಟ ಕುಸಿತು. ಹಾಗೆ ಕುಸಿಬೇಕಾದ್ರೆ ಜಲಚರಗಳೆಲ್ಲ ಎಕ್ಸ್ಪೋಸ್ ಆದ್ವು, ಅಂದ್ರೆ ಡ್ರೈಗೆ ಎಕ್ಸ್ಪೋಸ್ ಆದ್ವು. ಮತ್ತೆ ಈ ಡ್ರೈ ಆದ ಮತ್ತು ಉಷ್ಣದಿಂದ ಕೂಡಿದ ಭೂಮಿಯ ಮೇಲೆ ಎಕ್ಸ್ಪೋಸ್ ಆದ ಪ್ರಾಣಿಗಳು ಅವುಗಳಿಗೆ ಅಡಾಪ್ಟ್ ಆಗೋದಕ್ಕೆ ಫೇಲ್ ಆಗಿ ಅವುಗಳೆಲ್ಲ ವಿನಾಶದ ಅಂಚಿಗೆ ಸರಿಯೋದಕ್ಕೆ ಶುರುವಾದ್ವು ಅಂತ ಹೇಳ್ತಾರೆ. ಮತ್ತು ಬಹಳಷ್ಟು ಅಡಾಪ್ಟೇಷನ್ ಮಾಡ್ಕೊಂಡಿದ್ದ Dunkleosteus ಕೂಡ ಆ ವಿನಾಶಕ್ಕೆ ಗುರಿಯಾಯ್ತು. ಇದಾದ್ಮೇಲೆ ನಾವು ಮತ್ತು ಇನ್ನು ಉಳಿದಿರೋ ಜೀವವಿಕಾಸ ಮುಂದೆ ಎವಾಲ್ವ್ ಆಗೋದಕ್ಕೆ ಶುರುವಾಯ್ತು.